ಪಿಎಸ್ಐ ಈರಪ್ಪ ರಿತ್ತಿ ವರ್ಗಾವಣೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಪಿಎಸ್ಐ ಈರಪ್ಪ ರಿತ್ತಿಯವರನ್ನು ತಾತ್ಕಾಲಿಕವಾಗಿ ಗದಗ್ ಎಸ್ಪಿ ಆಫೀಸ್ಗೆ ವರ್ಗಾವಣೆ. ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಪಿಎಸ್ಐ ಈರಪ್ಪ ರಿತ್ತಿಯವರು ಕೆಲವು ಹಿಂದೂ ಪರ ಸಂಘಟನೆಗಳು ಹಾಗೂ ಸಮಾಜದಲ್ಲಿ ನಡೆದ ಘಟನೆಯನ್ನು ಮುಂದೆ ಇಟ್ಟುಕೊಂಡು ಕಳೆದ ಎಂಟು ಹತ್ತು ದಿನಗಳಿಂದ ಪಿಎಸ್ಐ ಈರಪ್ಪ ರಿತ್ತಿಯವರನ್ನು ಅಮಾನತುಗೊಳಿಸಬೇಕೆಂದು ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದರು. ಇದರಿಂದ ಯಾವುದೇ ಗದ್ದಲ ಸೃಷ್ಟಿಯಾಗಬಾರದು ಎಂಬ ಹಿತದೃಷ್ಟಿಯಿಂದ ಪೊಲೀಸ್ ಇಲಾಖೆ ಪಿಎಸ್ಐ ಈರಪ್ಪ ರಿತ್ತಿ ಅವರನ್ನು ತಾತ್ಕಾಲಿಕವಾಗಿ ಗದಗ್ ಜಿಲ್ಲಾ ಎಸ್ಪಿ ಆಫೀಸ್ ಗದಗ್ ಜಿಲ್ಲಾ ಎಸ್ಪಿ ಆಫೀಸ್ಗೆ ವರ್ಗಾವಣೆ ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ನೇಮೇಗೌಡರು ಆದೇಶ ಮಾಡಿದ್ದಾರೆ.